ನಮಸ್ಕಾರ ಸ್ನೇಹಿತರೆ, Ambi Tech ಚಾನಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈಗ ಗೃಹಲಕ್ಷ್ಮಿ ಹದಿನೇಳನೇ ಕಂತಿನ ಅಮೌಂಟ್ ಯಾವಾಗ ಬರುತ್ತೆ? ಸೊ ಬರುತ್ತೋ ಇಲ್ಲೋ, ನಮಗೆಲ್ಲ ಬ ಎಲ್ರಿಗೂ ಬಂದಿದೆ, ಆದರೆ ನಮಗೆ ಬರೋದಿಲ್ಲ ಅಂತ ತುಂಬ ಜನರಿಗೆ ಡೌಟ್ ಇತ್ತು. ಆದರೆ ಈಗ ಆ ಡೌಟ್ ಕೂಡ ಕ್ಲಿಯರ್ ಆಯಿತು. ಯಾಕೆಂದರೆ ಯುಗಾದಿ ಹಬ್ಬಕ್ಕೆ ಹದಿನೇಳನೇ ಕಂತಿನ ಅಮೌಂಟ್ ಬಂತು. ಈಗ ಹದಿನೆಂಟನೇ ಕಂತಿನ ಅಮೌಂಟ್ ಕೂಡ ಟ್ರಾನ್ಸ್ಫರ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಆದಷ್ಟು ಬೇಗ ನಿಮ್ಮ ಖಾತೆಗೆ ಬರುತ್ತೆ. ಯಾವಾಗ ಬರ್ಬೋದು ಅದರ ಬಗ್ಗೆ ಸಂಪೂರ್ಣವಾದ ಅಪ್ಡೇಟ್ಸ್ ನಿಮಗೆ ಈ ವಿಡಿಯೋನಲ್ಲಿ ಸಿಗುತ್ತೆ. ಸೊ ನೀವು ಮಾಡಬೇಕಾಗಿರೋ ಮೊದಲನೇ ಕೆಲಸ, ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಪಕ್ಕದಲ್ಲಿ ಒಂದು ಬೆಲ್ ಐಕಾನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡ್ಕೊಂಡು ಮೊದಲನೇದಾಗಿ ಆಲ್ ಅನ್ ಆಪ್ಷನ್ ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ಓಕೆ ಈಗ ವಿಡಿಯೋನ ಸ್ಟಾರ್ಟ್ ಮಾಡಿ. ಮತ್ತೆ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಯಾಕಂದರೆ ನೀವು ಮಾಡೋ ಲೈಕ್ಸ್ ಮತ್ತು ಕಮೆಂಟಿನ ತುಂಬ ಇಂಪಾರ್ಟೆಂಟ್ ಏನು ವಿಷಯ ಇರುತ್ತೆ, ಇನ್ಫಾರ್ಮೇಷನ್ ಇರುತ್ತೆ, ಅದು ತುಂಬ ಜನರಿಗೆ ರೀಚ್ ಆಗುತ್ತೆ. ಸೊ ನಿಮ್ಮ ಕಮೆಂಟ್ ಮತ್ತು ನಿಮ್ಮ ಲೈಕ್ ತುಂಬ ಇಂಪಾರ್ಟೆಂಟ್. ಮತ್ತು ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಅವರಿಗೆಲ್ಲರಿಗೂ ತುಂಬ ಧನ್ಯವಾದಗಳು. ಇದರ ಜೊತೆಗೆ ಈಗ ಹದಿನೆಂಟನೇ ಕಂತಿನ ಅಮೌಂಟ್ ಈಗ ಅದನ್ನು ಕೂಡ ಟ್ರಾನ್ಸ್ಫರ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಇನ್ನು ಬಾಕಿ ಫಲಾನುಭವಿಗಳಿಗೆ ಅಂದ್ರೆ ಈಗ ಆಲ್ಮೋಸ್ಟ್ ಎಲ್ರಿಗೂ ಹದಿನೆಂಟನೇ ಕಂತಿನ ಅಮೌಂಟ್ ಬಂದಿಲ್ಲ. ಸೊ ಬಾಕಿ ತುಂಬಾ ಜನರಿಗೆ ಬರಬೇಕಾಗಿದೆ. ಅದು ಕೂಡ ಇದೇ ವಾರದಲ್ಲಿ, ಅಂದ್ರೆ ಈ ವಾರ ಅಂದ್ರೆ ಇವತ್ತು ಈಗ ಒಂದನೇ ತಾರೀಕು. ಸೊ ಇದರಿಂದ ಬರುವಂತ ಈಗ ಹತ್ತನೇ ತಾರೀಕು ಒಳಗಡೆ, ಅಂದ್ರೆ ಮುಂದಿನ ವಾರ ಹತ್ತನೇ ತಾರೀಕು ಒಳಗಡೆ ಏನಿದೆ ನಿಮ್ಮ ಗೃಹಲಕ್ಷ್ಮಿಯ ಯೋಜನೆಯ ಹದಿನೆಂಟನೇ ಕಂತಿನ ಅಮೌಂಟ್ ಕೂಡ ಬಿಡುಗಡೆ ಆಗುತ್ತೆ. ಮತ್ತು ಇದರ ಜೊತೆಗೆ ಹತ್ತೊಂಬತ್ತನೇ ಕಂತಿನ ಅಮೌಂಟ್ ಏನಿದೆ ಅದು ಕೂಡ ಇದೇ ತಿಂಗಳು ಅಂತ್ಯದಲ್ಲಿ, ಅಂದ್ರೆ ಕೊನೆ ವಾರದಲ್ಲಿ ಅದನ್ನು ಕೂಡ ಡಿ ಬಿ ಟಿ ಮುಖಾಂತರ ನಿಮ್ಮೆಲ್ಲರ ಖಾತೆಗಳಿಗೆ ಬರುತ್ತೆ ಅಂತ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಈಗ ಇದ್ರ ಬಗ್ಗೆ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಆದ್ರೆ ಫೈನಾನ್ಷಿಯಲಿ ಇಯರ್ ಎಂಡ್ ಆಗಿರೋದ್ರಿಂದ ಸೊ ಮೂವತ್ತೊಂದನೇ ತಾರೀಕಿಗೆ ಹದಿನೆಂಟನೇ ಕಂತಿನ ಅಮೌಂಟ್ ಬರುತ್ತೆ ಅಂತ ಸೊ ಯಾರಿಗೂ ಕೂಡ ಅನಿಸಿಕೆ ಇರಲಿಲ್ಲ. ಸೊ ಆದ್ರೂ ಕೂಡ ಅವರು ಏನು ಹದಿನೆಂಟನೇ ಕಂತಿನ ಅಮೌಂಟ್ ಈ ತಿಂಗಳು ಆಗೋದಿಲ್ಲ ಅಂತ ಹೇಳಿ ಮತ್ತೆ ಸಡನ್ ಆಗಿ ಈಗ ಇಸ್ಲಾಮಿಕ್ ಹಬ್ಬ ಅಂದ್ರೆ ರಂಜಾನ್ ಹಬ್ಬಕ್ಕೂ ಕೂಡ ಅವ್ರಿಗೂ ಕೂಡ ಒಂದು ಗುಡ್ ನ್ಯೂಸ್ ಸಿಗಲಿ, ಮತ್ತೆ ಇದರ ಜೊತೆಗೆ ಈಗ ಕರ್ನಾಟಕದ ಎಲ್ಲಾ ಮಹಿಳೆಯರಿಗೂ ಕೂಡ ಮತ್ತೊಂದು ಗುಡ್ ನ್ಯೂಸ್ ಸಿಗಲಿ ಅನ್ನೋ ಕಾರಣಕ್ಕೋಸ್ಕರ ಎಲ್ರಿಗೂ ಖುಷಿ ತರುವಂತ ವಿಷಯ ಏನಂದ್ರೆ ಹದಿನೆಂಟನೇ ಕಂತಿನ ಅಮೌಂಟ್ ಅದನ್ನು ಕೂಡ ಟ್ರಾನ್ಸ್ಫರ್ ಮಾಡಿದ್ದಾರೆ. ಸೊ ಕಾಂಗ್ರೆಸ್ ಸರ್ಕಾರದಿಂದ ಯಾವುದೇ ಜಾತಿ ಮತ ಭೇದ ಭಾವ ಇಲ್ಲದೆ ಸೊ ಎಲ್ರಿಗೂ ಒಂದು ಖುಷಿಯನ್ನು ಹಂಚೋ ಕೆಲಸ ಈಗ ನಮ್ಮ ಕಾಂಗ್ರೆಸ್ ಸರ್ಕಾರ ಮಾಡ್ತಿದೆ ಅಂತಾನೆ ಹೇಳ್ಬೋದು. ಸೊ ಇದರಿಂದ ನಿಮ್ಗೆ ಎಷ್ಟು ಲಾಭ ಆಗ್ತಿದೆ ಅದನ್ನು ಕೂಡ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಯಾರಿಗೆಲ್ಲ ಹದಿನೆಂಟನೇ ಕಂತಿನ ಅಮೌಂಟ್ ಬಂದಿದೆ ಅವರು ಕೂಡ ಕೆಳಗಡೆ ಕಮೆಂಟ್ ಸೆಕ್ಷನ್ ನಿಮಗೋಸ್ಕರ ಇರೋದು. ಸೊ ನೀವು ಕಮೆಂಟ್ ಮುಖಾಂತರ ತಿಳಿಸಿ ಯಾರಿಗೆಲ್ಲ ಬಂದಿದೆ ಅಂತ. ಸೊ ನೀವು ಒಬ್ಬರಿಗೆ ಬಂತು ಅಂದ್ರೆ ಆಲ್ಮೋಸ್ಟ್ ಎಲ್ರಿಗೂ ಬರುತ್ತೆ. ಸೊ ನಾನು ಸಾಕಷ್ಟು ವಿಡಿಯೋನಲ್ಲಿ ಹೇಳಿದ್ದೀನಿ, ಒಬ್ಬರಿಗೆ ಬಂತು ಅಂದ್ರೆ ಎಲ್ರಿಗೂ ಬಂತು ಅಂತ ಅರ್ಥನ. ಆದ್ರೆ ಸ್ವಲ್ಪ ಲೇಟ್ ಆಗ್ಬೋದು, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಯಾಕಂದ್ರೆ ಕೆಲವೊಬ್ಬರಿಗೆ ಒಂದು ವಾರ ಲೇಟ್ ಆಗ್ಬೋದು, ಕೆಲವೊಬ್ಬರಿಗೆ ಎರಡು ವಾರ ಲೇಟ್ ಆಗ್ಬೋದು. ಆದ್ರೆ ಅದೇ ತಿಂಗಳಲ್ಲಿ ಎಲ್ರಿಗೂ ಬಾಕಿ ಅಮೌಂಟ್ ಏನಿರುತ್ತೆ ಅದು ಬಂದೇ ಬರುತ್ತೆ ಫ್ರೆಂಡ್ಸ್. ಇದರ ಜೊತೆಗೆ ಮಾರ್ಚ್ ತಿಂಗಳಿನಲ್ಲಿ ಅನ್ನಭಾಗ್ಯ ಯೋಜನೆ ಅಮೌಂಟ್ ಕೂಡ ಎರಡು ಸಲ ಬಂದಾಯಿತು. ಸೊ ಇದೊಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಮತ್ತೆ ಈಗ ಮುಂದೆ ಹದಿನೆಂಟನೇ ಕಂತಿನ ಅಮೌಂಟ್ ಕೂಡ ಇದೇ ವಾರದಲ್ಲಿ ಸಂಪೂರ್ಣವಾಗಿ ಎಲ್ರಿಗೂ ಇದೇ ವಾರ ಅಥವಾ ಹೇಳ್ಬೋದು ಅಥವಾ ಮುಂದಿನ ವಾರ ಹತ್ತು ತಾರೀಕು ಒಳಗಡೆ ನಿಮ್ಮೆಲ್ರಿಗೂ ಖಾತೆಗಳಿಗೂ ಹದಿನೆಂಟನೇ ಕಂತಿನ ಅಮೌಂಟ್ ಬರುತ್ತೆ. ಇದರ ಜೊತೆಗೆ ಹತ್ತೊಂಬತ್ತನೇ ಕಂತಿನ ಅಮೌಂಟ್ ಕೂಡ ಇದೇ ತಿಂಗಳಲ್ಲಿ ಆದಷ್ಟು ಬೇಗ ಬರುತ್ತೆ. ಅದ್ರ ಬಗ್ಗೆ ಕೂಡ ನಿಮಗೆ ಆದಷ್ಟು ಬೇಗ ನಿಮಗೆ ಅಪ್ಡೇಟ್ಸ್ ಅನ್ನ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಹೇಗನ್ನಿಸ್ತಂತ ಕಮೆಂಟ್ ಮುಖಾಂತರ ತಿಳಿಸಿ. ಈ ಒಂದು ಖುಷಿ ವಿಷಯ ಹೇಳೋದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಸಿಗೋಣ ಮತ್ತೊಂದು ವಿಡಿಯೋನಲ್ಲಿ ಹೊಸ ಇನ್ಫಾರ್ಮೇಶನ್ ಜೊತೆಗೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.